ಶರಪಂಜರ ಭಾಗ 19. ಸತೀಶ ಎದ್ದು ಹೆಂಡತಿಯ ಬಳಿ ಬಂದು ಕನಿಕರ ತುಂಬಿ ತುಳುಕುವ ದನಿಯಲ್ಲಿ ಹೇಳಿದ, ಹೀಗೆ ಬೇಸರ ಮಾಡಿಕೊಳ್ಳಬೇಡ. ನಿಜ, ನಾನು ನಿನ್ನಲ್ಲಿ ತಪ್ಪು ಮಾಡ್ತಿದ್ದೀನಿ. ನನಗೆ ತಿದ್ದಿಕೊಳ್ಳೋಕೆ ಅವಕಾಶ ಕೊಡು. ನೀನು ಪುಸ್ತಕಗಳನ್ನು ಓದು, ಸಂಜೆ ಸಮಾಜಗಳಿಗೆ ಹೋಗು, ಕಸೂತಿ ಕೆಲಸ ಮಾಡು, ಸಿನಿಮಾಗೆ ಹೋಗು. ನಾನು ಯಾವುದಕ್ಕೂ ಅಡ್ಡಿಪಡಿಸುವುದಿಲ್ಲ. ಆದರೆ ಕೆಲಸಕ್ಕೆ ಬಾರದ ಯೋಚನೆ ಹಚ್ಚಿಕೊಂಡು ನೀನು ನವೆಯಬೇಡ. ನಾನು ಯಾರ ಜೊತೆ ಸಿನಿಮಾಗೆ ಹೋಗಲಿ? ಸಂಜೆ ನೀವೇ ಬಂದು ಕರೆದುಕೊಂಡು ಹೋಗಿ. ಹಿಂದೆ ನಿಮ್ಮ ಕ್ಲಬ್ಬುಗಳಿಗೆ ಕರೆದುಕೊಂಡು ಹೋಗುತ್ತಿದ್ದಿರಿ. ಈಗ ಮಾತ್ರ ಒಂದು ದಿನವೂ ನನ್ನನ್ನು ಕ್ಲಬ್ಬಿಗೆ ಕರೆದುಕೊಂಡು ಹೋಗಿಲ್ಲ. ಕಾವೇರಿಯ ಆಕ್ಷೇಪಣೆ ನೋಡಿ ಸತೀಶನಿಗೆ ಏನು ಹೇಳಬೇಕು ತಿಳಿಯದಾಯಿತು. ನನಗೆ ಸಂಜೆಯ ಹೊತ್ತು ಬಿಡುವಾಗುವುದಿಲ್ಲ ಕಾವೇರಿ. ಈಗ ಆಫೀಸಿನಲ್ಲಿಯೂ ಕೆಲಸ ಜಾಸ್ತಿ ಇರುತ್ತದೆ. ಕ್ಲಬ್ಬಿಗೆ ಸಹಿತ ನನಗೆ ಹೋಗಲು ಬಿಡುವಾಗುವುದಿಲ್ಲ. ನೀನು ನನ್ನ ಜೊತೆಯನ್ನೇ ನಂಬಿದರೆ ಅದರಿಂದ ಏನೂ ಪ್ರಯೋಜನವಿಲ್ಲ. ನಿನಗೆ ಯಾರೂ ಗೆಳತಿಯರಿಲ್ಲವೇ? ಕಾವೇರಿಗೆ ಗೆಳತಿಯರಿಲ್ಲವೇ? ಕಾವೇರಿ ಸ್ನೇಹಜೀವಿ. ಅವಳಿಗೆ ಯಾವಾಗಲೂ ಗೆಳತಿಯರು ಬೇಕು. ಅವಳು ಬಹಳ ಬೇಗ ಎಲ್ಲರೊಡನೆ ಸ್ನೇಹ ಬೆಳೆಸುತ್ತಿದ್ದಳು. ಕಾವೇರಿಯ ಸಾನ್ನಿಧ್ಯ, ಆತಿಥ್ಯ, ಗೆಳೆತನಕ್ಕಾಗಿ ಹಂಬಲಿಸಿ ಮನೆಗೆ ಬರುತ್ತಿದ್ದವರ ಸಂಖ್ಯೆಗೆ ಕೊನೆ ಮೊದಲಿರಲಿಲ್ಲ. ಕಾವೇರಿಯ ಬಳಗ ನೋಡಿ ಸತೀಶ, ಸುಂದರಮ್ಮ ಒಮ್ಮೊಮ್ಮೆ ಬೇಸರಪಟ್ಟುಕೊಳ್ಳುತ್ತಿದ್ದರು. ನಿನ್ನ ಬಳಗದಿಂದ ಬಿಡುಗಡೆ ಎಂದಿಗೆ? ಹನುಮಂತನ ಬಾಲದ ಹಾಗೆ ಬಳಗ ಬೆಳೆಯುತ್ತಿದೆಯಲ್ಲ. ಆಗ ಕಾವೇರಿ ಮಧುರವಾಗಿ ನಕ್ಕು ಬಿಡುತ್ತಿದ್ದಳು. ಆದರೆ ಗೆಳೆಯರ ಹಿಂದು ಈಗೇನಾಯಿತು? ಬಿಸಿಲು ಕಾಣಿಸಿಕೊಂಡ ಕೂಡಲೇ ಕರಗುವ ಹಿಮಗಡ್ಡೆಯಂತೆ ಅವಳ ಬಳಗ ಕರಗಿ ಹೋಗಿತ್ತು. ಈಗ ಕಾವೇರಿಯನ್ನು ಹುಡುಕಿಕೊಂಡು ಒಂದು ನರಪಿಳ್ಳಿಯೂ ಮನೆಗೆ ಬರುತ್ತಿರಲಿಲ್ಲ. ಒಂಟಿಯಾಗಿ ಕಾಲ ಕಳೆಯಲು ಕಾವೇರಿಗೂ ಬೇಸರವಾಗುತ್ತಿತ್ತು. ಆದರೂ ಸಹ ಅವಳ ಗೆಳತಿಯರು ಹಿಂದಿನಂತೆ ಕಾವೇರಿಯನ್ನು ಹುಡುಕಿಕೊಂಡು ಬರುತ್ತಿರಲಿಲ್ಲ. ಒಂದು ಸಲ ತೀರ ಬೇಸರಗೊಂಡು ಕಾವೇರಿ ಆಳಿನ ಮೂಲಕ ತನ್ನ ಗೆಳತಿ ಮೈಥಿಲಿಗ ಹೇಳಿ ಕಳಿಸಿದ್ದಳು. ಯಜಮಾನನನ್ನು ಹಿಂಬಾಲಿಸುವ ನಾಯಿಯಂತೆ ಕಾವೇರಿಯನ್ನು ಹಿಂಬಾಲಿಸಿದ್ದ ಮೈಥಿಲಿ ಆಳಿನ ಕೈಲಿ ಚೀಟಿ ಕಳಿಸಿದ್ದಳು. ಕ್ಷಮಿಸು, ನಾನು ಬೇರೆಲ್ಲಿಗೋ ಹೋಗುವುದಿದೆ, ಇನ್ನು ಎಂದಾದರೂ ಬರುತ್ತೇನೆ. ಆದರೆ ಮೈಥಿಲಿಯ ಪಾಲಿಗೆ ಇನ್ನೊಂದು ದಿನ ಬಂದಿರಲೇ ಇಲ್ಲ. ಮತ್ತೊಂದು ಸಲ ಮನೆಯಲ್ಲಿ ಕುಳಿತಿದ್ದು ಬೇಸರವಾಗಿ ಕಾವೇರಿ ತಿರುಗಾಡಿಕೊಂಡು ಬರಲು ಸಂಜೆ ಹೊರಬಿದ್ದಳು. ಒಂದೆರಡು ಫರ್ಲಾಂಗು ನಡೆಯುವಷ್ಟರಲ್ಲಿ ಕಾವೇರಿಯ ಗೆಳತಿ ಕಮಲ ಸಿಕ್ಕಿದಳು. ನಸುಕತ್ತಲಿನಲ್ಲಿಯೂ ಗೆಳತಿಯನ್ನು ಗುರ್ತಿಸಿ ಕಾವೇರಿ ಕೂಗಿದಳು. ಆದರೆ ಕಮಲ ಕಾವೇರಿಯ ಕೂಗು ತನಗೆ ಕೇಳಿಸಿಲ್ಲವೆಂಬಂತೆ ನಟಿಸಿ ಹೊರಟು ಹೋಗಿದ್ದಳು. ತನ್ನ ಕರೆ ಕಮಲಳಿಗೆ ಖಂಡಿತವಾಗಿಯೂ ಕೇಳಿಸಿದೆ ಎಂದು ಕಾವೇರಿಗೆ ತಿಳಿದಿತು. ಆದರೂ ಅವಳು ಹಾಗೆ ಹೊರಟು ಹೋಗಲು ಕಾರಣ ಗೆಳತಿಯರು ಕಣ್ಣು ತಪ್ಪಿಸಿ ತಿರುಗಾಡುತ್ತಿದ್ದರೆಂದು ಕಾವೇರಿಗೆ ತಿಳಿಯಿತು. ಮೊದಲಿನಿಂದಲೂ ಎಲೆಮರೆಯ ಹೂವಾಗಿ ಬಾಳನ್ನು ಸಾಗಿಸಿದ್ದರೆ ಕಾವೇರಿಗೆ ಅಷ್ಟು ವ್ಯಥೆಯಾಗುತ್ತಿರಲಿಲ್ಲ. ಅವಳು ಎಲೆಮರೆಯ ಹೂವಾಗುವುದಿರಲಿ, ಪುಷ್ಪ ಪ್ರದರ್ಶನಕ್ಕಿರಿಸಿದ ಅದ್ವಿತೀಯ ರಂಗುರಂಗಿನ ಪುಷ್ಪವಾಗಿ ಮೆರೆದು ಎಲ್ಲರ ಹೊಗಳಿಕೆ ಪ್ರಶಂಸೆಗೆ ಕಾರಣಳಾಗಿ ನೋಟಕರೆಲ್ಲರ ಮನಸ್ಸನ್ನು ತನ್ನತ್ತ ಸೆಳೆದುಕೊಂಡು ಈಗ ಬೀದಿಯಲ್ಲಿ ಬಿಸಾಡಲ್ಪಟ್ಟ ಹೂವಾಗಬೇಕಾಗಿ ಬಂದಾಗ ಕಾವೇರಿಗೆ ದುಃಖವಾಯಿತು. ಏನು ಮಾಡಿದರೆ ಎಲ್ಲರೂ ತನ್ನನ್ನು ಮೊದಲಿನಂತೆ ಆದರಿಸಿಯಾರು? ಏನು ಮಾಡಿದರೆ ತಾನು ಎಲ್ಲರ ಗಮನದ ಕೇಂದ್ರ ವ್ಯಕ್ತಿಯಾಗಬಹುದು? ಇದೇ ಯೋಚನೆಯಲ್ಲಿ ಕಾವೇರಿಯ ಮನಸ್ಸು ಗೆದ್ದಲು ತಿಂದ ಮರವಾಯಿತು. ಅತಿ ಭಯಂಕರ ಸಾಂಕ್ರಾಮಿಕ ಜಾಡ್ಯದಿಂದ ಓಡಿಹೋಗುವ ಜನರಂತೆ ಗೆಳತಿಯರು, ಬಂಧು ಬಳಗ ತನ್ನಿಂದ ಓಡಿಹೋಗುತ್ತಿರುವುದನ್ನು ಕಾವೇರಿ ಅಸಹಾಯಕಳಾಗಿ ನೋಡಿದಳು.
ಕಾವೇರಿ ಕೈಬೀಸಿ ಸ್ನೇಹವನ್ನು ಕರೆದಷ್ಟು ಅದು ಅವಳಿಂದ ದೂರ ಓಡಿ ಹೋಗುತ್ತಿತ್ತು. ಪರಿಸ್ಥಿತಿ ಹೀಗಿರುವಾಗ ಕಾವೇರಿಯೊಡನೆ ಯಾವ ಗೆಳತಿ ಸಿನಿಮಾಗೆ ಹೋಗಲು ತಯಾರಿದ್ದಳು? ಕೈ ಹಿಡಿದ ಗಂಡನೇ ಹೆಂಡತಿಯೊಡನೆ ತಿರುಗಾಡಲು ಅಳುಕುವಾಗ ಉಳಿದವರಿಗೆ ಅವಳ ಸಹವಾಸದ ಅಗತ್ಯವಾದರೂ ಏನಿದೆ? ಗಂಡನ ಪ್ರಶ್ನೆಗೆ ತುಟಿ ಕಚ್ಚುತ್ತಾ ಕಾವೇರಿ, ಇಲ್ಲ, ಈಗ ನನಗೆ ಯಾರೂ ಗೆಳತಿಯರಿಲ್ಲ ಎಂದಳು. ಅವಳು ಈಗ ಎಂದುದನ್ನು ಕೇಳಿ ಸತೀಶನಿಗೆ ಹೇಗೋ ಆಯಿತು. ನಿಜ, ಕೈ ಹಿಡಿದ ಗಂಡನಿಗೆ ಹೆಂಡತಿಯಲ್ಲಿ ತಾತ್ಸರ್ಯ, ವಿಕರ್ಷಣೆ ಮೂಡಿರುವಾಗ ಉಳಿದವರಿಗೂ ಕಾವೇರಿ ಎಂದರೆ ಬೇಸರ, ತಿರಸ್ಕಾರ ಮೂಡಿರಬಹುದು. ಇದು ಯಾರ ತಪ್ಪು? ಅವಳನ್ನು ಮೊದಲಿನಂತೆ ಕಾಣಲು ತನಗೇಕೆ ಸಾಧ್ಯವಾಗುತ್ತಿಲ್ಲ? ತಾನು ಕಾವೇರಿಯನ್ನು ಮೊದಲಿನಂತೆ ಕಾಣಬೇಕು. ಆಕೆಯಲ್ಲಿ ಮೊದಲಿನ ಗೆಲುವು ಮೂಡುವಂತೆ ಮಾಡುವುದು ತನ್ನ ಕರ್ತವ್ಯ. ತನ್ನ ನಿರ್ಧಾರವನ್ನು ಕಾರ್ಯರೂಪಕ್ಕೆ ತರಲು ಸತೀಶ ಯತ್ನಿಸಿದ. ಆಗಲಿ, ಈ ದಿನ ಸಂಜೆ ಸಿನಿಮಾಗೆ ಹೋಗೋಣ, ನಾನು ಆಫೀಸಿನಿಂದ ಬರುವ ವೇಳೆಗೆ ತಯಾರಾಗಿರು ಎಂದ ಸತೀಶ. ತನಗುಂಟಾದ ಸಂತೋಷದಲ್ಲಿ ಕಾವೇರಿ ಸತೀಶನನ್ನು ತಬ್ಬಿ ಮುತ್ತಿಟ್ಟಳು. ಕಾವೇರಿ ಆಸ್ಪತ್ರೆಯಿಂದ ಹಿಂತಿರುಗಿ ಬಂದ ಮೇಲೆ ಮೊದಲ ಬಾರಿ ಪತಿಗೆ ಕೊಟ್ಟ ಮುತ್ತದು. ಅವನಿಂದ ಮುತ್ತುಗಳನ್ನು ಪಡೆಯುವ ಭಾಗ್ಯ ಅವಳಿಗಿನ್ನೂ ಸಿಕ್ಕಿರಲಿಲ್ಲ. ಮುದ್ದಿರಲಿ, ಕೊನೆಗೆ ಪತಿಯ ಹಸ್ತಸ್ಪರ್ಶನನ್ನು ಸಹ ಅಪ್ಪಿತಪ್ಪಿಯೂ ಅವಳಿಗೆ ಆಗಿರಲಿಲ್ಲ. ಸಂಜೆ ಕಾವೇರಿ ಅತ್ಯಂತ ಆಡಂಬರದಿಂದ ಅಲಂಕರಿಸಿಕೊಂಡಳು. ಗಾಳಿ ಬೆಳಕು ಕಾಣದೆ ಅಡಗಿದ್ದ ಬನಾರಸಿನ ಜರಿ ಸೀರೆ ಹೊರಗೆ ಬಂತು. ಅದರೊಡನೆ ಅದಕ್ಕೆ ಹೊಂದಿಕೆಯಾಗುವ ಒಡವೆಗಳು ಸಹ. ಆಫೀಸಿನಿಂದ ಮನೆಗೆ ಬಂದ ಸತೀಶ ಹೆಂಡತಿಯ ಅಲಂಕಾರ ನೋಡಿ ಬೆಚ್ಚಿದ. ಒಂದು ಸಿನಿಮಾಗೆ ಹೋಗಲು ಇಷ್ಟೊಂದು ಅಲಂಕಾರವೇ ಎಂದವನಿಗೆ ತೋರಿತು. ಥಿಯೇಟರಿಗೆ ಹೋಗಲು ತಳತಳನೆ ಹೊಳೆಯುವ ಸೀರೆ ಯಾಕೆ? ಮೈತುಂಬ ಒಡವೆಗಳು ಯಾಕೆ? ಅವನ ಯಾಕೆ ಎನ್ನುವ ಪ್ರಶ್ನೆಗೆ ಕಾವೇರಿಯಲ್ಲಿ ಉತ್ತರವಿತ್ತು. ತನ್ನ ರೂಪ ಅಲಂಕಾರದಿಂದ ಸತೀಶನನ್ನು ಗೆಲ್ಲಬೇಕು, ಪಡೆಯಬೇಕು ಎಂದು ಕಾವೇರಿ ನಿರ್ಧರಿಸಿದ್ದಳು. ಅವಳ ಸೂಚ್ಯವಾದ ಮಾತುಗಳು, ಓರೆ ನೋಟ, ಇಂಗಿತ ಯಾವುದನ್ನು ಸತೀಶ ಅರ್ಥ ಮಾಡಿಕೊಂಡಿರಲಿಲ್ಲ ಅಥವಾ ಅರ್ಥವಾಗದವನಂತೆ ನಟಿಸಿದ ಎಂದರೆ ಹೆಚ್ಚು ಸಮಂಜಸವಾದೀತು. ಗಂಡನಿಗೆ ಯಾವ ರೀತಿಯಲ್ಲಿಯೂ ಬೇಡದ ಹೆಂಡತಿಯಾಗಿದ್ದಳು ಕಾವೇರಿ. ಕೆಲಸದಲ್ಲಿ ದಾಸಿ, ಸಮಾಲೋಚನೆಯಲ್ಲಿ ಮಂತ್ರಿ, ಊಟ ನೀಡುವಾಗ ತಾಯಿ, ಭೋಗದಲ್ಲಿ ವೇಶ್ಯೆಯಂತೆ ಹೆಂಡತಿ ವರ್ತಿಸಬೇಕು ಎಂದು ತಿಳಿದವರು ಹೇಳುತ್ತಾರೆ. ಆದರೆ ಈಗ ಕಾವೇರಿಗೆ ಚಂದ್ರಹಾಸದಲ್ಲಿ ಯಾವ ಸ್ಥಾನವೂ ಇರಲಿಲ್ಲ. ಮನೆಯಲ್ಲಿ ತಿಂದುಕೊಂಡಿರುತ್ತಿದ್ದ ಅಂಗವಿಹೀನ ನೆಂಟಳಂತೆ ಕಾವೇರಿ ತನ್ನ ಮನೆಯಲ್ಲಿರುತ್ತಿದ್ದಳು. ಯಾರೂ ಅವಳಿಗೆ ಯಾವ ಕೆಲಸವನ್ನು ಹೇಳುತ್ತಿರಲಿಲ್ಲ. ಕಾವೇರಿಯೊಡನೆ ತಾವಾಗಿಯೇ ಮಾತು ತೆಗೆದುಕೊಂಡು ಯಾರೂ ಬರುತ್ತಿರಲಿಲ್ಲ. ರಾತ್ರಿ ಸತೀಶನ ಶಯ್ಯೆಯಲ್ಲಿ ಸಮಪಾಲಿರಲಿಲ್ಲ. ಸತೀಶ ಆಕೆಯಿಂದ ದೂರವಾಗಿ ಬೇರೊಂದು ಕೊಠಡಿಯಲ್ಲಿ ಮಲಗುತ್ತಿದ್ದ. ಬೀದಿಗೆ ಸಯಲಾರದ ಕಸ ಕಾವೇರಿ ಅವರ ಪಾಲಿಗೆ. ಸತೀಶ ನಗುತ್ತಾ ನಗುವಿನಲ್ಲಿ ಮಾತು ತೇಲಿಸುತ್ತಾ, ನಾವು ಹೊರಟಿರುವುದು ಮದುವೆಯ ಆರತಕ್ಷತೆಗಲ್ಲ, ಚಿತ್ರ ನೋಡಲು ಹೊರಟಿದ್ದೇವೆ ಎಂದ. ನನಗೂ ಗೊತ್ತು ಎಂದಳು ಬೆಡಗಿನಿಂದ ಕಾವೇರಿ. ಕಾರನ್ನು ಥಿಯೇಟರಿನ ಮುಂದೆ ನಿಲ್ಲಿಸಿ ಸತೀಶ ಟಿಕೆಟುಗಳನ್ನು ಕೊಂಡು ತಂದ. ಅವರು ಥಿಯೇಟರಿನೊಳಗೆ ಹೋದ ಕೆಲವು ನಿಮಿಷಗಳಲ್ಲಿ ವಿಮಲಾ, ಸರಸ್ವತಿ ಒಳಗೆ ಬಂದರು. ಸತೀಶ ವಿಧಿಯಿಲ್ಲದೆ ಅವರ ನಮಸ್ಕಾರಗಳನ್ನು ಸ್ವೀಕರಿಸಬೇಕಾಯಿತು. ಕಾವೇರಿ ಆಸ್ಪತ್ರೆಯಿಂದ ಹಿಂತಿರುಗಿದ ಮೇಲೆ ವಿಮಲಾ, ಸರಸ್ವತಿ ಕಾವೇರಿಯನ್ನು ನೋಡಿರಲಿಲ್ಲ.
ಆದುದರಿಂದ ಅವರಿಬ್ಬರೂ ಕಾವೇರಿಯ ಯೋಗಕ್ಷೇಮವನ್ನು ವಿಚಾರಿಸಲು ಅವರ ಬಳಿಯೇ ಕುಳಿತರು. ಹೇಗಿದ್ದೀರಾ? ಸರಸ್ವತಿ ಕೇಳಿದಳು. ನೀವೇ ನೋಡಿ ಹೇಳಿ, ಕೊಂಚ ಬಡವಾಗಿರುವ ಹಾಗಿದೆ. ಹಾಗೇನಿಲ್ಲ, ಸರಿಯಾಗಿದ್ದೀನಿ. ನಿಮ್ಮ ಟೀ ಪಾರ್ಟಿಗಳನ್ನು ನಾನು ತುಂಬಾ ಮಿಸ್ ಮಾಡುತ್ತಿದ್ದೇನೆ ಎಂದಳು ವಿಮಲಾ. ಹೌದು ಬಾಸ್ ಎಂದು ಸರಸ್ವತಿ ದನಿಗೂಡಿಸಿದಳು. ಕಾವೇರಿ ಸತೀಶನ ಮುಖ ನೋಡಿದಳು. ಅವನು ಮುಳ್ಳ ಮೇಲೆ ಕುಳಿತವನಂತೆ ಚಡಪಡಿಸುತ್ತಿದ್ದ. ಕಾವೇರಿ ಏನು ಆಭಾಸವಾಗಿ ಅರ್ಥಹೀನವಾಗಿ ಮಾತನಾಡಿ ಬಿಡುವಳೋ ಎಂದು ಅವನಿಗೆ ಗಾಬರಿಯಾಗಿತ್ತು. ಸತೀಶನ ಪರವಾಗಿ ಕಾವೇರಿ ಅವರನ್ನು ಆಹ್ವಾನಿಸಿದಳು. ಬನ್ನಿ ಮನೆಗೆ. ಆಗಲಿ ಎನ್ನುತ್ತಾ ಅವರು ಎದ್ದುಹೋದರು. ಆಗ ಸತೀಶ ನಿರಾತಂಕವಾಗಿ ಉಸಿರಾಡಿದದನ್ನು ಕಾವೇರಿ ಗಮನಿಸಿದಳು. ಯಾಕೆ ನೀವು ಹೆದರುತ್ತೀರಿ ಎಂದಾಕೆ ಗಂಡನನ್ನು ಕೇಳಿದಳು. ಇಲ್ಲವಲ್ಲ, ನೀವು ಇಲ್ಲ ಎಂದರೆ ನಾನು ನಂಬುವುದಿಲ್ಲ. ನಾನು ಅವರ ಕೈಯಲ್ಲಿ ಏನೇನು ಮಾತನಾಡಿ ಬಿಡುತ್ತೇನೋ ಎಂದು ನೀವು ಅಂಜಿರಬೇಕು ಅಲ್ಲವೇ? ಹಾಗಾದರೆ ನಾನು ಬಂದ ಮೇಲೆ ನೀವು ಒಂದು ಪಾರ್ಟಿಗೂ ನನ್ನ ಕರೆದುಕೊಂಡು ಹೋಗಿಲ್ಲ, ನಮ್ಮ ಮನೆಗೂ ಯಾರನ್ನೂ ಆಹ್ವಾನಿಸಿಲ್ಲ, ಯಾಕೆ? ಬಾಗಿಲಿಂದ ಒಳಗೆ ಬಂದ ವ್ಯಕ್ತಿಯೊಂದನ್ನು ನೋಡಿ ಸತೀಶ ಪಾರಾದೆ ಎಂದುಕೊಂಡು ಅವನನ್ನು ಕೈಬೀಸಿ ಕರೆದ. ಕಾವೇರಿ ತಿರುಗಿ ನೋಡಿದಳು. ರವಿಯನ್ನು ನೋಡಿ ಅವಳಿಗೂ ಸಂತೋಷವಾಯಿತು. ಬೆಂಗಳೂರಿನಿಂದ ಮೈಸೂರಿಗೆ ಬರುವಾಗ ಮದ್ದೂರಿನಲ್ಲಿ ರವಿ ಕಾವೇರಿಯೊಡನೆ ಎಷ್ಟು ಆತ್ಮೀಯವಾಗಿ ಸ್ನೇಹದಿಂದ ವರ್ತಿಸಿದ್ದ. ಇಡೀ ಪ್ರಪಂಚದಲ್ಲಿ ರವಿಯೊಬ್ಬನೇ ತನ್ನ ಆತ್ಮೀಯ ಬಂಧುವೆಂದು ಕಾವೇರಿಗೆ ತೋರಿತು. ರವಿ ನಿಧಾನವಾಗಿ ಸತೀಶನ ಬಳಿಗೆ ಬಂದ. ಕಾವೇರಿಯನ್ನು ನೋಡಿ ಯಾಂತ್ರಿಕವಾಗಿ ಕೈಮುಗಿದು ಸತೀಶನೊಡನೆ ಮಾತಿನಲ್ಲಿ ಮಗ್ನವಾದ. ನಂತರ ಅವನು ಆಗಾಗ್ಗೆ ಕಾವೇರಿಯ ಕಡೆ ನೋಡಿದರೂ ತಾನಾಗಿಯೇ ಅವಳನ್ನು ಮಾತನಾಡಿಸುವ ಪ್ರಯತ್ನ ಮಾಡಲಿಲ್ಲ. ಆ ದಿವ ತನ್ನನ್ನು ಅಷ್ಟೊಂದು ಮಾತನಾಡಿ ಸ್ನೇಹದಿಂದ ಕಂಡ ರವಿ ಈ ದಿನ ತಣ್ಣಗಿರುವುದರ ಕಾರಣ ಕಾವೇರಿಗೆ ತಿಳಿಯದೆ ಹೋಗಲಿಲ್ಲ. ಆಸ್ಪತ್ರೆಯಿಂದ ಹಿಂತಿರುಗಿ ಬಂದ ಮೇಲೆ ಅವಳು ಅತ್ಯಂತ ಸೂಕ್ಷ್ಮಮತಿಯಾಗಿದ್ದಳು. ಜನರಾಡುವ ಪ್ರತಿಯೊಂದು ಮಾತು ನಗೆಯನ್ನು ತನಗೆ ಅನ್ವಯಿಸಿಕೊಂಡು ಅವಳೇ ಕೊರಗುತ್ತಿದ್ದಳು. ಪರಿಚಿತರು ಮಾತನಾಡುತ್ತಿದ್ದರೆ ಅವರು ಏನು ಮಾತನಾಡಿಕೊಳ್ಳುತ್ತಿರಬಹುದು, ನಾನು ಹುಚ್ಚಿಯಾಗಿದ್ದೆ ಎಂದು ಹೇಳುತ್ತಿರಬಹುದಲ್ಲವೇ ಎಂದವಳು ತನ್ನ ಮನಸ್ಸಿನಲ್ಲಿಯೇ ಕಲ್ಪನೆಯ ಬಲೆ ಹೆಣೆದುಕೊಂಡು ಬೇಟೆಗಾರ ಬಲಿ ಎರಡೂ ತಾನೇ ಆಗಿ ಹಣ್ಣಾಗುತ್ತಿದ್ದಳು. ನೋಟ, ನುಡಿ, ನಡಿಗೆಯಲ್ಲಿ ಅವಳು ಎರಡು ಮೂರು ಅರ್ಥವನ್ನು ಈಗ ಕಾಣುತ್ತಿದ್ದಳು. ರವಿ ತನ್ನ ಪರಿಚಯವೇ ಇರದವನಂತಿರುವುದನ್ನು ನೋಡಿ ಕಾವೇರಿ ತಾನಾಗಿಯೇ ಮಾತನಾಡಿಸಿದಳು. ಅವಳ ಮಾಟಿಗೆ ಎಷ್ಟು ಉತ್ತರ ಕೊಡಬೇಕೋ ಅಷ್ಟು ಮಾತ್ರ ಕೊಟ್ಟು ರವಿ ಮತ್ತೆ ತಣ್ಣಗಾಗುತ್ತಿದ್ದ. ಆತನನ್ನು ಹರಟೆಗೆಳೆಯಲು ಎರಡು ಮೂರು ಬಾರಿ ಪ್ರಯತ್ನಿಸಿ ಕಾವೇರಿ ವಿಫಲಳಾದಳು. ಚಿತ್ರ ಶುರುವಾಗುವಷ್ಟರಲ್ಲಿ ಎದ್ದು ಹೋದ. ಹೋಗುವಾಗ ಸತೀಶನೊಡನೆ ಪಿಸುಮಾತಿನಲ್ಲಿ ಕೇಳಿ ತುಂಬ ವ್ಯಥೆಯಾಯಿತು ಎಂದು ಹೇಳಿಹೋದ. ಚಿತ್ರಗೀತೆಯೊಂದನ್ನು ಕೇಳುತ್ತಿರುವಳಂತೆ ಕಾವೇರಿ ನಟಿಸಿದರೂ ರವಿಯ ಮಾತುಗಳು ಅವಳ ಕಿವಿಯ ಮೇಲೆ ಬಿದ್ದು ಹೃದಯವನ್ನು ಅಲ್ಲೋಲಕಲ್ಲೋಲ ಮಾಡಿದವು. ಹಾಗಾದರೆ ಮನುಷ್ಯರಿಗೆ ಯಾರಿಗೂ ಖಾಯಿಲೆ ಬರುವುದಿಲ್ಲವೇ? ಮನುಷ್ಯ ಎಂತೆಂತಹ ಭೀಕರ ರೋಗದಿಂದ ನರಳುತ್ತಾನೆ. ಅಂಗಾಂಗಗಳೆಲ್ಲ ಹುಳುಹತ್ತಿ ಸಾಯುವ ಮನುಷ್ಯರಿಲ್ಲವೇ? ಈಗ ತಾನು ಗುಣಮುಖಳಾಗಿದ್ದರೂ ಜನ ತನ್ನನ್ನೇಕೆ ಹೀಗೆ ಕಾಣುತ್ತಾರೆ?
ಜನಕ್ಕೆ ಮಿತಿಮೀರಿದ ಕರುಣೆ, ಪಾಪ ಹುಚ್ಚಿ ಎಂದು, ಇಲ್ಲವೇ ಮಿತಿಮೀರಿದ ತಿರಸ್ಕಾರ, ಎಷ್ಟಾದರೂ ಹುಚ್ಚಿ ಎಂದು. ಸಿಡುಬಿನ ಕಲೆ ಸಾಯುವವರೆಗೂ ದೇಹದಲ್ಲಿ ಉಳಿಯುವಂತೆ ಕೊನೆಯವರೆಗೂ ಈ ಚೀಟಿ ಅಂಟಿಸಿಕೊಂಡೇ ತಾನು ಸಾಯಬೇಕೇ? ನಾಲ್ಕು ಜನರಂತೆ ಬಾಳುವ ಅವಕಾಶ ಜನ ಕೊಡಬಾರದೆ? ಕಾವೇರಿ ಎತ್ತ ತಿರುಗಿದರತ್ತ ಬಾಣಗಳು ಬಂದು ಅವಳ ಹೃದಯದಲ್ಲಿ ನಾಟಕೊಂಡು ಆಳವಾದ ಗಾಯವನ್ನು ಮಾಡುತ್ತಿದ್ದವು. ಕರುಣಾಮಯ ನೋಟದ ಬಾಣ, ತಾತ್ಸಾರದ ಬಾಣ, ಪಿಸುಮಾತಿನ ಬಾಣ, ತಿರಸ್ಕಾರದ ಬಾಣ, ನಗೆಯ ಬಾಣ, ಇವುಗಳಿಂದ ಕಾವೇರಿ ಬಂಧಿತಳಾಗಿದ್ದಳು. ಶರಪಂಜರದಿಂದ ಅವಳಿಗೆ ಬಿಡುಗಡೆ ಇಲ್ಲವೇ? ತೆರೆಯ ಮೇಲಣ ಚಿತ್ರ ಮುಗಿಯಿತು. ಆದರೆ ಅನ್ಯಮನಸ್ಕಳಾಗಿ ಕುಳಿತಿದ್ದ ಕಾವೇರಿ ಅದನ್ನು ಗಮನಿಸಲಿಲ್ಲ. ಸತೀಶನೇ ಹೆಂಡತಿಯನ್ನು ಎಚ್ಚರಿಸಿ ಹೊರಗೆ ಕರೆತಂದ. ಅವರು ಮನೆಗೆ ಬರುವಾಗೆ ಎಲ್ಲರೂ ಊಟ ಮಾಡಿ ಮಲಗಿದ್ದರು. ಕಾವೇರಿ ಅತ್ಯಂತ ಸಂಭ್ರಮದಿಂದ ಸತೀಶನಿಗೆ ಬಡಿಸಿದಳು. ಮಾತುಕಥೆಯಿಲ್ಲದೆ ತಲೆ ತಗ್ಗಿಸಿ ಊಟ ಮಾಡಿ ಸತೀಶ ಹೊರಗೆ ನಡೆದ. ಕಾವೇರಿ ತನ್ನ ಊಟವನ್ನು ಮುಗಿಸಿದಳು. ರಾತ್ರಿ ಸತೀಶ ಹಾಲು ಕುಡಿದು ಮಲಗುವ ಪದ್ಧತಿಯನ್ನಿರಿಸಿಕೊಂಡಿದ್ದ. ಕಾವೇರಿ ಒಂದು ಲೋಟಕ್ಕೆ ಹಾಲು ಹಾಕಿ ಸತೀಶನಲ್ಲಿಗೆ ತೆಗೆದುಕೊಂಡು ಹೋದಳು. ಜೋಡಿ ಮಂಚದ ಮೇಲೆ ಸತೀಶ ಕೈಯೂರಿ ಕುಳಿತಿದ್ದ. ತಂದೆ ಮನೆಗೆ ಬಂದಿರಲಿಲ್ಲವಾಗಿ ಆ ದಿನ ಅರವಿಂದನು ಒಂಟಿಯಾಗಿ ಮಲಗಲು ಅಂಜಿ ಅಜ್ಜಿಯ ಬಳಿ ಮಲಗಿಬಿಟ್ಟಿದ್ದ. ಕಾವೇರಿ ಹಾಲಿನ ಲೋಟ ಕೈಯಲ್ಲಿ ಹಿಡಿದು ಒಳಗೆ ಬಂದುದನ್ನು ನೋಡಿ ಸತೀಶ ಬೆಚ್ಚಿದ. ಎಷ್ಟು ದಿನವೂ ಅವನು ಕಾವೇರಿಯ ಕಣ್ಣು ತಪ್ಪಿಸುತ್ತಿದ್ದ. ಆದರೆ ಈ ರಾತ್ರಿ ಅವನು ಒಂಟಿಯಾಗಿ ಹೆಂಡತಿಯ ಕೈಯಲ್ಲಿ ಸಿಕ್ಕಿಹಾಕಿಕೊಂಡ. ಸತೀಶನ ಮನಸ್ಸನ್ನು ಓದಲು ಯತ್ನಿಸುತ್ತಾ ಕಾವೇರಿ ನಿಂತಲ್ಲಿಯೇ ನಿಂತಿದ್ದಳು. ಹಾಲಿನ ಬಟ್ಟಲು ಅಲ್ಲಿಡು ಎಂದ ಸತೀಶ ಸರಿ ಎಂದು ಕಾವೇರಿ ಬಟ್ಟಲಿರಿಸಿ ರೂಮಿನ ಬಾಗಿಲನ್ನು ಹಾಕಿದಳು. ಮಲಗುವುದಿಲ್ಲವೇ ಎಂದ ಸತೀಶ. ಇಲ್ಲೇ ಮಲಗುತ್ತೇನೆ. ಸತೀಶನ ಮುಖದ ಮೇಲೆ ಬೆವರಿನ ಹನಿಗಳು ಮೂಡಿದವು. ಅವನು ಪ್ರಯಾಸದಿಂದ ನುಡಿದ. ಕಾವೇರಿ, ನಾನು ಹೇಳಿದ ಹಾಗೆ ಕೇಳುತ್ತೀಯಾ? ಏನದು? ಡಾಕ್ಟರು ನಾನು ನೀನು ಇನ್ನು ಕೊಂಚ ದಿನ ದೂರವಿರಬೇಕೆಂದು ತಿಳಿಸಿದ್ದಾರೆ. ಹೌದೇ? ಹಾಗೆ ಅವರು ನನಗೆ ಹೇಳಿಲ್ಲ. ನಿನಗೆ ಹೇಳದಿರಬಹುದು, ಆದರೆ ನನಗೆ ಹೇಳಿದ್ದಾರೆ. ಕಾರಣ ಹೇಳಿದರೆ? ಇಲ್ಲ, ನೀನು ವಿಶ್ರಾಂತಿ ತಗೋಬೇಕು ಎಂದರು. ವಿಶ್ರಾಂತಿ ಕಾಟ ನನಗೆ ಸಾಕಾಯಿತು. ನಾನು ಯಾರಿಗೂ ಬೇಡವಾಗಿದ್ದೀನಿ, ಕೊನೆಗೆ ಗಂಡ ಮಕ್ಕಳಿಗೂ ಸಹಿತ. ಛೇ, ಹಾಗೆ ಭಾವಿಸಬೇಡ. ಇನ್ನು 6 ತಿಂಗಳು ಆರಾಮಾಗಿದ್ದು ಬಿಡು. ಆಮೇಲೆ ಮೊದಲಿನ ಜೀವನ ಇದ್ದೇ ಇದೆ. ನಿನ್ನ ಆರೋಗ್ಯ ಇನ್ನೂ ಸುಧಾರಿಸಲಿ. ನಾನು ಆರೋಗ್ಯವಾಗಿ ಇದ್ದೀನಿ ಎನ್ನುತ್ತಾ ಕಾವೇರಿ ಮಂಚದ ಮೇಲೆ ಕುಳಿತಳು.